ನಮಸ್ತೆ, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಹೆಸರು ಮಹೇಶ್ ಅಂತ. ಕರ್ನಾಟಕ ರಿಯಲ್ ಎಸ್ಟೇಟ್ ವೆಲ್ಫೇರ್ ಅಸೋಸಿಯೇಷನ್ ಮೈಸೂರು ವತಿಯಿಂದ ನಾವು ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಒಂದು ರಿಯಲ್ ಎಸ್ಟೇಟ್ ಅಸೋಸಿಯೇಷನನ್ನು ಎಲ್ಲರೂ ಸ್ಥಾಪನೆ ಮಾಡಬೇಕು ಎಂದು ಅನಿಸಿಕೆ. ನಮ್ಮ ಎಲ್ಲ ಸದಸ್ಯರು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರ ಸಹಕಾರದೊಂದಿಗೆ ಜಿಲ್ಲಾವಾರು ಹಮ್ಮಿಕೊಳ್ಳಲು ಬಯಸಿದ್ದೇವೆ.
ಮಾತಾಡಿ.
ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನವಂಬರ್ ದಿನದಂದು ನಮ್ಮ ರಿಯಲ್ ಎಸ್ಟೇಟ್ ಅಸೋಸಿಯೇಷನ್ ವೆಲ್ಫೇರ್ ವತಿಯಿಂದ ನಮ್ಮ ಚಾಮುಂಡಿಪುರಂ ಸರ್ಕಲ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಎಲ್ಲರೂ ಸಹಕಾರ ಮತ್ತು ಸಹಾಯವನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
Thank you.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ರಾಜ್ಯ ರಿಯಲ್ ಎಸ್ಟೇಟ್ ವೆಲ್ಫೇರ್ ಅಸೋಸಿಯೇಷನ್ನ ಒಂದು ಮಾಸಿಕ ಸಭೆನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಎಲ್ಲ ನಮ್ಮ ಉಪಾಧ್ಯಕ್ಷರು, ಕ ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ಡೈರೆಕ್ಟ್ರುಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಬಂದು ಒಂದು ಸಭೆನ ಸೇರಿದ್ವಿ. ಯಾಕೆಂದರೆ ನವಂಬರ್ ತಿಂಗಳಾಗಿದ್ದರಿಂದ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ ನಮ್ಮ ಅಸೋಸಿಯೇಷನಿಂದ ತೀರ್ಮಾನ ಮಾಡಿದ್ದು, ಯಾವ ರೀತಿ ಏನು ಮಾಡಬೇಕು ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸೊ ಅದಕ್ಕಾಗಿ ಎಲ್ಲರೂ ಬಂದಿದ್ದಾರೆ. ನಾವು ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಚಾಮುಂಡಿಪುರಂ ವೃತ್ತದಲ್ಲಿ ಬೆಳಿಗ್ಗೆ ಒಬ್ಬರು ಡಾಕ್ಟ್ರಿಂದ ಆರೋಗ್ಯ ತಪಾಸಣೆನ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಮನುಷ್ಯನಿಗೆ ಮುಖ್ಯ ಆರೋಗ್ಯ, ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತ. ಸೊ ಹಾಗಾಗಿ ಬೆಳಗ್ಗೆ ಆರೋಗ್ಯ ತಪಾಸಣೆ ಕಾರ್ಯಕ್ರಮದ ನಂತರ ಸಂಜೆ ಒಂದು ವೇದಿಕೆ ಕಾರ್ಯಕ್ರಮ. ಆ ವೇದಿಕೆಯಲ್ಲಿ ನಮ್ಮ ಈ ಕ್ಷೇತ್ರದ ಗಣ್ಯರು ಬರ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಕೆಲವು ಒಂದು ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಒಂದು ನೃತ್ಯ ಕಾರ್ಯಕ್ರಮ ಅವರವ್ರಿಗೆ ಸಂಘಟನೆಯಿಂದ ಗೊತ್ತಿರೋಂಥ ಕೆಲವ್ರನ್ನ ಕರೆಸಿ, ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಬೆಳೀತಿರೋ ಪ್ರತಿಭೆಗಳು ಇದ್ದಾರೆ, ಅಂಥವ್ರನ್ನ ಕರೆಸಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಒಂದು ಎರಡು ಕಡೆ ಕಲಾ ನೃತ್ಯ ತಂಡದಿಂದ ಬಂದು ನೃತ್ಯ ಪ್ರದರ್ಶನ ಮಾಡ್ತಿದ್ದಾರೆ. ಸೊ ಅದಾದಮೇಲೆ ಒಂದು ಕಾರ್ಯಕ್ರಮಗಳನ್ನ ಏನು ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಮತ್ತು ಅದ್ರ ಜೊತೆಗೆ ನಮ್ಮ ರಿಯಲ್ ಎಸ್ಟೇಟ್ ವತಿಯಿಂದ ಯಾಕೆ ಒಂದು ಯೂನಿಯನ್ನ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ರಿಯಲ್ ಎಸ್ಟೇಟ್ ಅವರಿಗೆ ಅವ್ರು ಕಷ್ಟಪಟ್ಟು ಮನೆಗಳು ಬೇಕು, ಸೈಟ್ ಬೇಕು, ಜಮೀನು ಬೇಕು ಅಂತ ಕೆಲವರು ಹುಡ್ಕೊಂಡು ಬಂದಾಗ ಇವರು ಎಲ್ಲ ಕಡೆಯಿಂದ ಸಹಕಾರದಿಂದ ಒಂದು ಜಾಗಗಳನ್ನ ಗುರುತಿಸಿ ತಗೊಳ್ಳೋವಂಥವ್ರಿಗೆ ಕೊಟ್ಟಾಗ, ಸೊ ಅವರಿಗೆ ಒಂದು ಈಗ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ಅವ್ರದ್ದೇ ಒಂದು ದುಡಿಮೆ, ರಿಯಲ್ ಎಸ್ಟೇಟ್ ಅಸೋಸಿಯೇಷನ್ ಮಾಡ್ಕೊಂಡು ಅಂದರೆ ಮನೆ ಅದು ಇದು ಕೊಡ್ಸೋರಿಗೆ ಒಂದು ದುಡಿಮೆ ಇದೆ. ಯಾರೂ ಇಲ್ಲಿ ಇದರಲ್ಲಿ ಮೋಸ ಇಲ್ಲ. ಆದರೆ ತಗೊಳ್ಳೋ ಅಂಥವ್ರು ತಗೊಂಡ್ಮೇಲೆ ಇವರಿಗೆ ಕಮಿಷನ್ ಏನು ಕೊಡ್ದೇನೆ ಮೋಸ ಮಾಡೋ ಅಂಥ ಸಂದರ್ಭದಲ್ಲಿ ತುಂಬ ತೊಂದರೆಗೆ ಒಳಪಡ್ತಿದ್ರಿಂದ ಒಂದು ಅಸೋಸಿಯೇಷನ್ ಅಂತ ಮಾಡಿಕೊಂಡು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ನಮಗೆ ಬಲ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಒಂದು ಈ ಒಂದು ರಿಜಿಸ್ಟ್ರ್ ಮಾಡ್ಕೊಂಡ್ವಿ. ಸೊ ಒಂದೆಲ್ಲ ಮುಂದೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದಾರೆ. ಇದಕ್ಕೆ ಎಲ್ಲರೂ ಅವರ ಯೂನಿಯನ್ ಅವರೇ ದುಡ್ಡುಗಳ್ನ ಹಾಕ್ಕೊಂಡು ಅದರಿಂದ ಬರೋಂಥ ಹಣದಲ್ಲಿ ನಾವು ಕೂಡ ಬಡವರಿಗೆ ಸಹಾಯ ಮಾಡಿಕೊಂಡು, ಸರ್ಕಾರದಿಂದ ಸಿಗೋಂಥ ಸವಲತ್ತುಗಳನ್ನೆಲ್ಲ ಕೊಟ್ಕೊಂಡು ಮುಂದೆ ನಾವು ಒಂದು ಎಲ್ರಿಗೂ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಈ ಯೂನಿಯನ್ನ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯೂನಿಯನ್ ಮಾಡಿಕೊಂಡು, ರಿಜಿಸ್ಟರ್ ಮಾಡಿಕೊಂಡು ಮತ್ತು ಮುಂದಿನ ಒಂದು ಒಂದು ಒಳ್ಳೆ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾನು ಹೇಳ್ತಾ, ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ ರಿಯಲ್ ಎಸ್ಟೇಟ್ ವೆಲ್ಫೇರ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತೇನೆ. ಎಲ್ಲರಿಗೂ ವಂದನೆಗಳು. ಹಾಗೆಯೇ ನಮ್ಮ ರಿಯಲ್ ಎಸ್ಟೇಟ್ ನಮ್ಮ ಅಸೋಸಿಯೇಷನ್ ಏನಕ್ಕೆ ಮಾಡಿದ್ವಿ ಅಂದರೆ, ಆ್ಯಕ್ಚುಲಾಗಿ ನಮ್ಮ ರಿಯಲ್ ಎಸ್ಟೇಟ್ ಏನಿದ್ದಾರೆ ಕನ್ಸಲ್ಟೆಂಟ್ಸ್ ಅವರ ಭದ್ರತೆಗೋಸ್ಕರ ಇದನ್ನು ಅಸೋಸಿಯೇಷನ್ ಮಾಡಿದ್ದೀವಿ. ಗ್ರಾಹಕರ ಭದ್ರತೆ ಮತ್ತು ನಮ್ಮ ಭದ್ರತೆ ಎರಡನ್ನೂ ಗುರಿಯಾಗಿಟ್ಕೊಂಡು ಇದನ್ನು ಮಾಡಿದ್ದೀವಿ. ಇದರಲ್ಲಿ ಕುಟುಂಬದ ಭದ್ರತೆಯೂ ಇರುತ್ತೆ. ಯಾಕೆಂದರೆ ನಾವು ಎಲ್ಲೆಲ್ಲೋ ತಿರುಗ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಓಡಾಡ್ಕೊಂಡೆಲ್ಲ ಬರ್ತಾ ಇರ್ತೀವಿ. ಅದಕ್ಕೆ ನಮಗೆ ಭದ್ರತೆ ಇರಲಿಲ್ಲ. ಅದರಿಂದ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಕುಟುಂಬದ ಒಂದು ರಕ್ಷಣೆಗೋಸ್ಕರ ಮತ್ತು ನಮ್ಮ ಗ್ರಾಹಕರು ಏನಿದ್ದಾರೆ ಅವರ ಭದ್ರತೆಗೋಸ್ಕರ ಇದನ್ನು ಅಸೋಸಿಯೇಷನ್ ಮಾಡಿದ್ದೀವಿ. ಇದರಲ್ಲಿ ನಾವು ಆ್ಯಕ್ಚುಲಾಗಿ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಯಾರು ಸದಸ್ಯತ್ವ ಪಡೀತಾರೆ ಅವರಿಗೆ ಇನ್ಸೂರೆನ್ಸು ಕೂಡ ಮಾಡಿಕೊಡ್ತಾ ಇದ್ದೀವಿ. ಅದರಲ್ಲಿ ಇವೆಲ್ಲ ತುಂಬ ಕಾರ್ಯಕ್ರಮಗಳಿದೆ. ಹಾಗೆ ನಮ್ಮ ಮೈಸೂರು ಮೈಸೂರಿನ ಹಸಿರೀಕರಣಗೊಳಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಮುಂದೆ ಸಂಘದಲ್ಲಿ ಒಂದು ತೀರ್ಮಾನ ಕೈಗೊಂಡು ಹಸಿರೇ ಉಸಿರು ಮೈಸೂರು ಎಂಬ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೋತೀವಿ. ಮುಂದಕ್ಕೆ ಎಲ್ಲ ಸಭೆ ತೀರ್ಮಾನದಂತೆ ನಡೆಯುತ್ತೆ. ಅದೇ ರೀತಿ ಮುಂದುವರ್ಕೊಂಡು ಹೋಗ್ತೀವಿ. ಎಲ್ಲರ ಸಹಕಾರನೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನಾನು ಸುಂಚಾರ್ ದಿನೇಶ್ ಅಂತ ಕರ್ನಾಟಕ ರಾಜ್ಯ ವೆಲ್ಫೇರ್ ಅಸೋಸಿಯೇಷನ್ ಸೊಸೈಟಿಯಿಂದ ಮಾತಾಡ್ತಾ ಇದ್ದೀನಿ. ನಾನು ಉಪ ಉಪಾಧ್ಯಕ್ಷನಾಗಿ ಈ ಸಂಘದಲ್ಲಿ ಏನಪ್ಪ ಅಂದರೆ, ನಾವು ನಮ್ಮ ಏಜೆಂಟ್ಗಳಿಗಾಗಿರ್ಬೋದು, ಗ್ರಾಹಕರಿಗಾಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗದೇ ರೀತಿ, ಇವಾಗ ಎಷ್ಟೋ ಜನ ಸೈಟ್ ತಗೊಂಡು ನಮ್ಮ ಏಜೆಂಟ್ಗಳಿಗೆ ಕಮಿಷನ್ ಕೊಡಬೇಕಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಏಜೆಂಟ್ಗಳು ಬಂದು ಸಂಘಕ್ಕೆ ಮಾಹಿತಿ ಕೊಟ್ಟರೆ ನಾವು ಬಂದು ಕಾನೂನು ರೀತಿಯಲ್ಲಿ ಅವ್ರಿಗೆ ಹೋರಾಟ ಮಾಡಿ ನ್ಯಾಯ ಕೊಡಿಸ್ತೀವಿ. ಅಥವಾ ನಮ್ಮ ಏಜೆಂಟಿಂದಲೇ ಕೆಲವು ಗ್ರಾಹಕರುಗಳು ಮೋಸ ಆಗ್ಬೋದು. ಅವರು ಕೂಡ ಗ್ರಾಹಕರು ಕೂಡ ಬಂದು ನಮಗೆ ಸಂಘಕ್ಕೆ ಬಂದು ಇನ್ಫಾರ್ಮೇಷನ್ ಮಾಡಿದ್ರೆ ನಾವು ಸಂಘದ ಅಧ್ಯಕ್ಷರು ನಾವೆಲ್ಲ ಸೇರ್ಕೊಂಡು ಬಂದು ನ್ಯಾಯ ಒದಗಿಸ್ತೀವಿ ಕಾನೂನು ರೀತಿಲಿ. ಈ ಥರ ಮಾಡ್ತೀವಿ. ಮತ್ತು ನಮ್ಮ ಅಸೋಸಿಯೇಷನಲ್ಲಿ ಯಾರು ಮೆಂಬರ್ ಆಗಿರ್ತಾರೆ ಅವರಿಗೆ ಆರೋಗ್ಯ ದೃಷ್ಟಿಲಿ ಆರೋಗ್ಯದ ಒಂದು ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಮುಂದಿನ ದಿನಗಳಲ್ಲಿ ಪ್ಲ್ಯಾನ್ ಇದೆ. ಅಕಸ್ಮಾತ್ ಅಪಘಾತ ಏನೋ ಒಂದು ಹೆಚ್ಚು ಕಮ್ಮಿ ಆದರೆ ಅದಕ್ಕೂ ಕೂಡ ನಮ್ಮ ಸಂಘದಿಂದ ಯಾರೋ ಅವರವರ ಶಕ್ತಿ ಅನುಸಾರವಾಗಿ ಕೈಲಾದ ಸಹಾಯ ಮಾಡಿ ಅವ್ರ ಮನೆಯವ್ರಿಗೆ ಒಂದು ತಲುಪೋ ವ್ಯವಸ್ಥೆ ಕೂಡ ಮಾಡ್ತೀವಿ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಥರ ಎಲ್ಲ ಸಹ ಎಲ್ಲ ನಮ್ಮ ಮೆಂಬರ್ಸು, ನಮ್ಮ ಕ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ನಮ್ಮ ಸೆಕ್ರೆಟ್ರಿಗಳು ಎಲ್ಲರೂ ಸೇರಿ ಒಮ್ಮತಾಗಿ ನಾವೆಲ್ಲ ಮಾತಾಡ್ತೀವಿ. ಎಲ್ಲ ರೀತಿ ಅನುಕೂಲ ಮಾಡಬೇಕು ಅಂತ. Thank you.
ಎಲ್ಲರಿಗೂ ನಮಸ್ಕಾರ. ಮೈಸೂರು ವೆಲ್ಫೇರ್ ರಿಯಲ್ ಎಸ್ಟೇಟ್ ಅಸೋಸಿಯೇಷನ್ನು ಖಜಾಂಚಿಯಾಗಿ ನಾಗೇಂದ್ರ ಅಂತೇಳಿ ಮಾತಾಡ್ತಿದ್ದೀನಿ. ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ಈ ಸರ್ಕಾರದಿಂದ ಏನು ಬರ್ಬೋದು ಅಂದ್ರೆ ಮುಂದಿನ ದಿನಗಳಲ್ಲಿ ಸಹಕಾರ ಬ್ಯಾಂಕ್ ಮಾಡ್ಬೋದು, ಮತ್ತು ಹೆಚ್ಚಿನ ವಿಮೆಗಳಿದೆ, ಅಪಘಾತದ ವಿಮೆ ಇದೆ, ಮತ್ತು ಅವ್ರವ್ರ ಫ್ಯಾಮಿಲಿಗೆ, ಕುಟುಂಬಗಳಿಗೆ ಏನಾರ ಹೆಚ್ಚು ಕಮ್ಮಿ ಆದರೆ, ಯಾವುದೋ ಆದರೆ ಅನುದಾನ ತಗೊಂಡು ಏನೋ ಒಂದು ಸರ್ಕಾರದಿಂದ ಪಡೆದುಕೊಳ್ಳೋಕ್ಕೆ ಇದನ್ನೆಲ್ಲ ಉಪಯೋಗಿಸ್ಕೊತೀವಿ. ಎಸ್ ಎಸ್ ಪಿ ಕಾರ್ಡ್ ಇರ್ಬೋದು. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಏನೇನು ಸರ್ಕಾರ ಸರ್ಕಾರದವರು ಕೊಡ್ತಾರೋ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಉಪಯೋಗಿಸ್ಕೊಳ್ಳೋಣ ಅಂತ ಇದು ಮಾಡಿ ಅಸೋಸಿಯೇಷನಲ್ಲಿ ಒಗ್ಗೂಟಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ ಆಗಿ ಜನ ಸೇರಬೇಕು. ರಿಯಲ್ ಎಸ್ಟೇಟು ಇದೊಂದು ನಮ್ಮದೇ ಒಂದು ಜೀವನ, ನಮ್ಮದೇ ಒಂದು ಕೂಲಿ ಅಂತ ಹೇಳ್ಕೊಬೋದು ನಾವು. ನಾವು ಯಾವುದೇ ಮಾಡಿದ್ರೂ ಬೇರೆಯವ್ರಿಗೆ ಏನೇ ಮಾಡಿದ್ರು ರಿಟೈರ್ಡ್ ಆಗ್ತದೆ. ನಮ್ಮ ಈ ರಿಯಲ್ ಎಸ್ಟೇಟಲ್ಲಿ ರಿಟೈರ್ಡೇ ಇಲ್ಲ, ಯಾವತ್ತೂ ರಿಟೈರ್ಡ್ ಅನ್ನೋದೇ ಬರೋದಿಲ್ಲ. ನಾವು ಒಳ್ಳೆತನದಲ್ಲಿದ್ದು ಒಳ್ಳೇದು ಮಾಡ್ತಾ ಹೋದರೆ ಗ್ರಾಹಕರು ಅವರೇ ಹುಡ್ಕೊಂಡು ಬರ್ತಾರೆ. ಅದರಿಂದ ನಮ್ಮ ಒಳ್ಳೆತನ ನಾವು ಬಳಸ್ಕೊಂಡ್ರೆ ಅವ್ರಿಗೂ ಒಳ್ಳೇದು ಮಾಡಿದ್ರೆ ನಾವು ಒಳ್ಳೇದಾಗುತ್ತೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಸಹಕಾರದ ಸಹಕಾರದಲ್ಲಿ ಸರ್ಕಾರದಲ್ಲಿ ಏನೇ ಉಪಯೋಗಗಳಿದ್ರೂ ದಯವಿಟ್ಟು ಎಲ್ಲರೂ ತಿಳಿಸ್ಬಿಟ್ಟು ಏನೇನು ಮಾಡ್ಬೋದು, ಆ ಅನುದಾನ ತರ್ಬೋದು, ಏನು ಸಹಕಾರ ಬ್ಯಾಂಕ್ ಮಾಡ್ಬೋದು, ಅದನ್ನೆಲ್ಲ ಹೆಚ್ಚಿನ ರೀತಿಯಿಂದ ಉಪಯೋಗಿಸ್ಕೊಳ್ಳುವ ಅಂತೇಳಿ ಎರಡು ಮಾತಾಡೋಕ್ಕೆ.
ಕರ್ನಾಟಕ ರಿಯಲ್ ಎಸ್ಟೇಟ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ನಾನು ಸಹ ಕಾರ್ಯದರ್ಶಿ ಕಾರ್ತಿಕ್ ಶೆಟ್ಟಿ ಮಾತಾಡ್ತಾ ಇರೋದು. ಸೊ ಇದು ರಿಯಲ್ ಎಸ್ಟೇಟ್ ನಡೀತಾ ಇದೆ. ಎಂಟೈರ್ ಕರ್ನಾಟಕದಲ್ಲಿ ನಮ್ಮದೊಂದು ಅಸೋಸಿಯೇಷನ್ ಓಪನ್ ಮಾಡಿದ್ದೀವಿ. ಜನಗಳಿಗೆ, ಗ್ರಾಹಕರಿಗೆ ರಿಯಲ್ ಎಸ್ಟೇಟಿಂದ ಎಷ್ಟೋ ಜನಕ್ಕೆ ಪ್ರಾಪರ್ಟಿಗಳು ಮೋಸ ಆಗಿರುತ್ತೆ. ಆಮೇಲೆ ರಿಯಲ್ ಎಸ್ಟೇಟ್ ಬಂದಿದ್ದ ಏಜೆಂಟ್ಗಳಿಂದ ಮ ಡೀಲರ್ಗಳಿಗೆ ಎಷ್ಟೋ ಗ್ರಾಹಕರಿಂದ ಮೋಸ ಆಗಿರುತ್ತೆ. ಇವ್ರಿಗೆ ಅವರಿಂದ ಇವ್ರಿಗೆ, ಇವರಿಂದ ಅವ್ರಿಗೆ ಯಾರಿಗೂ ಮೋಸ ಆಗಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಅಸೋಸಿಯೇಷನ್ ಓಪನ್ ಮಾಡಿದ್ದೀವಿ. ಇದನ್ನು ತುಂಬ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ತುಂಬ ಏಳಿಗೆಯಿಂದ ಒಳ್ಳೆ ಥರದಲ್ಲಿ ನೋಡಿಕೊಂಡು ಎಲ್ರಿಗೂ ಸಹಾಯ ಮಾಡೋ ಉದ್ದೇಶದಿಂದ ಈ ಅಸೋಸಿಯೇಷನ್ ಓಪನ್ ಮಾಡಿದ್ದೀವಿ. ಧನ್ಯವಾದಗಳು.
ನಮಸ್ಕಾರ, ನಾವು ರಮೇಶ್ ಅಂತ ಸದಸ್ಯರು. ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ ಚಾಮುಂಡಿಪುರಂ ಸರ್ಕಲಿಂದ ಉದ್ಘಾಟನೆಯಾಗಿದೆ. ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಎಲ್ಲರೂ ಒಗ್ಗಟ್ಟಿನಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಯಾರು ರಿಯಲ್ ಎಸ್ಟೇಟ್ ಸದಸ್ಯರಾಗಿದ್ದಾರೆ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಅನುಕೂಲ ಆಗೋ ರೀತಿ ಇದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಒಮ್ಮತದಿಂದ ಡಿಸೈಡ್ ಮಾಡಿದ್ದೀವಿ. ಅನುಕೂಲ ಆಗುತ್ತೆ. ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ರಿಯಲ್ ಎಸ್ಟೇಟ್ ವೆಲ್ಫೇರ್ ಕಡೆಯಿಂದ ನಾವು ಇತ್ತೀಚೆಗೆ ಕಳೆದ ತಿಂಗಳು ಅಧ್ಯಕ್ಷರು ಮಹೇಶ್ ಅವ್ರ ಕಡೆಯಿಂದ ಈ ರಿಯಲ್ ಎಸ್ಟೇಟ್ ಸಂಘ ಓಪನ್ ಆಗಿದೆ. ಮೊದಲಿಗೆ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ, ಈ ಅಸೋಸಿಯೇಷನ್ ಆಗಿರೋ ಕಾರಣ ಮುಂದಿನ ದಿನಗಳಲ್ಲಿ ಇತ್ತೀಚೆಗೆ ನಾವೆಲ್ಲ ಅನುಭವಿಸ್ಕೊಂಡಿದ್ದೀವಿ. ಮಧ್ಯವರ್ತಿಗಳಂದರೆ ನಮ್ಮೆಲ್ಲ ಕೇವಲ ನೋಡ್ತಾಯಿದ್ರು, ಯಾವುದೇ ರೀತಿ ನ್ಯಾಯ ಸಿಗ್ತಾ ಇರಲಿಲ್ಲ. ನಮ್ಮ ಸಂಘ ಓಪನ್ ಆದಮೇಲೆ ಮುಂದಿನ ದಿನಗಳಲ್ಲಿ ಮಧ್ಯವರ್ತಿಗಳಿಗಾಗ್ಬೋದು, ಗ್ರಾಹಕರಿಗಾಗ್ಬೋದು, ಯಾವುದೇ ರೀತಿ ವ್ಯತ್ಯಾಸ ಆಗದೆ ಅವ್ರಿಗೆ ನ್ಯಾಯ ಕೊಡಿಸೋ ದೃಷ್ಟಿಯಿಂದ ನಾವು ಈಗ ಈಗ ಮೈಸೂರು ಜಿಲ್ಲೆಯಲ್ಲಿ ಈಗ ಓಪನ್ ಮಾಡಿದ್ದೀವಿ. ಇದು ಮೈಸೂರು ಸುತ್ತಮುತ್ತ ತಾಲೂಕುಗಳು, ಮಂಡ್ಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಕೊಡಗು ಇರ್ಬೋದು, ಈ ವ್ಯಾಪ್ತಿಯಲ್ಲಿ ಈ ಸಂಘನ ನಾವು ವಿಸ್ತರಿಸ್ತಾ ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ ಸಾಮಾಜಿಕದಲ್ಲಿ ಸಾಮಾಜಿಕ ಮಧ್ಯದಲ್ಲಿ ನಾವು ಬೆಳಿಬೇಕು ಅಂತ ಉದ್ದೇಶದಿಂದ ಈ ಸಂಘನ ಓಪನ್ ಮಾಡ್ತಾಯಿದ್ದೀವಿ. ಯಾರ್ಯಾರು ಮೈಸೂರು ಜಿಲ್ಲೆಯಲ್ಲಿ ಮಧ್ಯವರ್ತಿ ಕೆಲಸಗಳು ಮಾಡ್ತಾಯಿದ್ದೀರಾ, ದಯವಿಟ್ಟು ಶೀಘ್ರದಲ್ಲೇ ಬಂದು ನಮ್ಮ ಕರ್ನಾಟಕ ರಾಜ್ಯ ರಿಯಲ್ ಎಸ್ಟೇಟ್ ವೆಲ್ಫೇರ್ಗೆ ಬಂದು ಸದಸ್ಯರಾಗಿ ತಮಗೆ ಒಂದು ಕುಟುಂಬದ ಒಂದು ಸದಸ್ಯತ್ವವನ್ನು ಪಡ್ಕೋಬೇಕು ಅಂತ ನಾನು ಈ ಮುಖಾಂತರ ನಿಮಗೆ ತಿಳಿಸ್ಕೊತೀನಿ. ಧನ್ಯವಾದಗಳು.
ಬಂಧುಗಳೇ ನಮಸ್ಕಾರ. ನಾನು ಆರ್ ನಾಗರಾಜ್ ಅಂತೇಳಿ, ಕರ್ನಾಟಕ ರಾಜ್ಯ ರಿಯಲ್ ಎಸ್ಟೇಟ್ ವೆಲ್ಫೇರ್ ಅಸೋಸಿಯೇಷನಿಂದ ನಾನು ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಮೂರು ತಿಂಗಳಿಂದ ನಾವು ಒಂದು ಹೊಸ ಒಂದು ಶಕ್ತಿ ಅಂದರೆ ಮೈಸೂರು ಹೃದಯ ಭಾಗದಲ್ಲಿ ಅಂದರೆ ಚಾಮುಂಡಿಪುರಂ ಸರ್ಕಲ್ನಲ್ಲಿ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿ, ಅಂದರೆ ಓಪನ್ ಮಾಡಿ ತಾತ್ಕಾಲಿಕವಾಗಿ ಇಲ್ಲಿ ಒಂದು ಎಲ್ಲ ಒಳ್ಳೆಯ ಮನಸ್ಕರರು ಸೇರಿ ಇಲ್ಲಿ ಗ್ರಾಹಕರಿಗೆ ಅನ್ಯಾಯ ಆಗ್ತಿರುವಂಥದ್ದು ಮತ್ತು ಮಧ್ಯ ನಿಂತು ವ್ಯವಹಾರ ಮಾಡಿರೋಂಥವ್ರಿಗೆ ಅನ್ಯಾಯ ಆಗ್ತಿರುವಂಥದ್ದನ್ನು ಎಲ್ಲನೂ ಗಮನದಲ್ಲಿಟ್ಟುಕೊಂಡು ಇದು ಇನ್ನು ಮುಂದೆ ಆಗಲಿಕ್ಕೆ ಬೇಡ, ಇದನ್ನೆಲ್ಲ ನಾವು ಸರಿಪಡಿಸ್ಬೇಕು ಅಂತ ಹೇಳಿ ನಾವು ಕಾನೂನು ಅರಿವಿರು ಇರುವಂತಹ ವ್ಯಕ್ತಿಗಳು ಹಾಗೂ ಕಾನೂನು ತಜ್ಞರು ಹಾಗೂ ವಕೀಲರುಗಳ ಅವರ ಒಂದು ಮಾರ್ಗದರ್ಶನದಿಂದ ಒಂದು ಒಳ್ಳೆಯ ಸುಂದರವಾದಂತಹ ಒಂದು ಸಂಘಟನೆಯನ್ನು ಈಗ ನಾವು ಮಾಡಿ ಶುರು ಮಾಡಿದ್ದೀವಿ. ಕರ್ನಾಟಕ ರಾಜ್ಯ ಹಾಗೂ ಎಲ್ಲ ಜಿಲ್ಲೆಗಳಲ್ಲೂ ಸಹ ಇದನ್ನು ವಿಸ್ತರಣೆ ಮಾಡಬೇಕು, ಇದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತೇಳಿ ನಾವೊಂದು ಒಂದು ಆಶಾ ಕನಸನ್ನು ಹೊತ್ತಿರುವಂತಹ ಈ ಎಲ್ಲರಿಗೂ ಒಂದು ಕೆಲಸ ಮಾಡಲಿಕ್ಕೆ ಒಂದು ಶಕ್ತಿಯಾಗಿ ತಾವು ನೀವು ನಮಗೆ ಧೈರ್ಯವನ್ನು ಮತ್ತು ಶಕ್ತಿಯನ್ನು ಕೊಡಿ ಅಂತ ಹೇಳ್ತಾ ಇಡೀ ಕರ್ನಾಟಕದ ಜನತೆಗೆ ನಾನು ಸಂಘದ ಪರವಾಗಿ ಮನವಿಯನ್ನು ಮಾಡ್ತೀನಿ, ನಿಮ್ಮಲ್ಲಿ ಬೇಡ್ಕೊಳ್ತೀನಿ. ಆದಷ್ಟು ಬೇಗ ಈ ನಮ್ಮ ಸಂಘಟನೆಗೆ ಬಂದು ನೀವು ಸಹ ಸದಸ್ಯರಾಗಿ ನಿಮ್ಮ ಹಕ್ಕು ನಿಮ್ಮ ಹೋರಾಟ ಅಂತ ಹೇಳಿ ನೀವು ಇದ್ರ ಬಗ್ಗೆ ತಾವು ಕಾಳಜಿ ಇಟ್ಕೊಂಡು ಕೆಲಸ ಮಾಡಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ನಾಗವರುಣ್ ಸಿ ಎಸ್ ಅಂತ. ಕರ್ನಾಟಕ ರಾಜ್ಯ ರಿಯಲ್ ಎಸ್ಟೇಟ್ ವೆಲ್ಫೇರ್ ಅಸೋಸಿಯೇಷನ್ ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಸದಸ್ಯರಿಗೆಲ್ಲರಿಗೂ ಗೌರವಪೂರ್ವಕವಾಗಿ ನಮಸ್ಕಾರವನ್ನು ತಿಳಿಸೋಕೆ ಇಚ್ಛಿಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಸಂಸ್ಥೆ ಅಥವಾ ಸಂಘದ ಪರವಾಗಿ ನಾವು ಇವಾಗ ಕೆಲವು ಮಧ್ಯವರ್ತಿಗಳು ಯಾರು ಏನು ಎತ್ತ ಗೊತ್ತಿರಲ್ಲ, ಯಾರನ್ನೋ ನೋಡಿ ಮೋಸ ಹೋಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹೀಗಾಗಿ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ಅಥವಾ ನಮ್ಮ ಒಂದು ಸಂಘ ಕಡೆಯಿಂದ ಬಂದು ಒಂದು ರಿಜಿಸ್ಟ್ರೇಷನು ಅಥವಾ ಒಂದು ಡಾಕ್ಯುಮೆಂಟ್ಸು ಈಗ ಆ ಥರ ಬಂದು ನಮ್ಮ ಕಡೆಯಿಂದ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ನಮ್ಮ ಕಡೆಯಿಂದನೇ ನಿಂತು ನಮ್ಮ ಒಬ್ಬ ಮಧ್ಯವರ್ತಿಗಳನ್ನು ಒಬ್ಬರು ನೇಮಕ ಮಾಡಿ ಅವ್ರ ಕಡೆಯಿಂದ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿರ್ಬೋದು, ಒಂದು ರಿಜಿಸ್ಟ್ರೇಷನ್ ಮಾಡುವಂಥ ಸೌಲಭ್ಯ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ತೀರ್ಮಾನ ತಗೊಳ್ಳೋಣ ಅಂತ ಎಲ್ಲ ಚರ್ಚೆ ಮಾಡ್ತಾ ಇದ್ದೀವಿ.
ಇನ್ನೊಂದು ಏನಂದರೆ, ಪ್ರತಿಯೊಬ್ಬರು ನಮ್ಮ ಸಂಸ್ಥೆ ಅಥವಾ ನಮ್ಮ ಸಂಘಕ್ಕೆ ಬಂದಿರೋ ಪ್ರತಿಯೊಬ್ಬರಿಗೂ ಯಾವುದೇ ರೀತಿ ಮೋಸಗಳು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಸಂಘ ನಿರ್ಮಾಣ ಮಾಡಿ, ಅಥವಾ ಇನ್ನೊಂದು ಮತ್ತೊಂದು ತೊಂದರೆಗಳು ನಮ್ಮ ಈಗ ಸಂಘದಲ್ಲಿ ಯಾರೇ ಒಬ್ಬರು ತೊಂದರೆ ಆಗದೇ ಇದ್ದಂಗೆ, ಇನ್ನೊಂದು ಮತ್ತೊಂದು ಆಗದೇ ಇದ್ದಂಗೆ ನೋಡ್ಕೋಬೇಕು ಅನ್ನೋದು ಪ್ರತಿ ತಿಂಗಳು ನಾವು ಮೀಟಿಂಗ್ಗಳನ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೊಂದು, ಪ್ರತಿಯೊಬ್ಬರಿಗೂ I D ಕಾರ್ಡ್ಗಳನ್ನ ವಿತರಣೆ ಮಾಡಿದ್ದೀವಿ. ಮುಂದಿನ ಗಳ ದಿನಗಳಲ್ಲಿ ಒಂದು ಸರ್ಟಿಫಿಕೇಟ್ ಅಂತ ಕೊಡುವ ಕೊಡೋಣ, ಯಾಕೆಂದರೆ ರಿಜಿಸ್ಟ್ರೇಷನ್ ಫೋಲ್ಡರ್ಗಳು ಅನ್ನೋದು ಒಂದು ಇರಲಿ ಅಂತ ತಮ್ಮ ತಮ್ಮ ಆಫೀಸ್ಗಳಲ್ಲಿ ಇಟ್ಕೋಬೋದು ಅನ್ನೋ ಪ್ಲ್ಯಾನಿಂಗ್ಸಲ್ಲೂ ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ಯಾರೇ ಒಬ್ಬ ಗ್ರಾಹಕರು ನಮ್ಮ ಒಂದು ಸಂಘದ ಪ್ರ ವತಿಯಿಂದ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ತೀನಿ ಅಂದರೆ ಅವ್ರಿಗೆ ನಮ್ಮ ಕಡೆಯಿಂದ ಕಾನೂನು ಸಲಹೆಗಳು, ಅವ್ರು ಏನು ಲೀಗಲ್ ಒಪಿನಿಯನ್ ಅನ್ನೋದೇನಿರುತ್ತೆ ಅದು ನಮ್ಮ ಕಡೆಯಿಂದಲೇ ನಾವೇ ನಿಂತು ಜವಾಬ್ದಾರಿಯುತವಾಗಿ ಮಾಡಿಸ್ಕೊಡೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಕಡೆಯವರೇ ಬಂದು ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ. ಯಾಕೆಂದರೆ ಕೆಲವ್ರಿಗೆ ಅಲ್ಲಿ ಹೋಗಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹೆಂಗೆ ರಿಜಿಸ್ಟ್ರ್ ಮಾಡ್ಕೋಬೇಕು, ಎಷ್ಟು ದುಡ್ಡು ಕೊಡಬೇಕು ಅನ್ನೋದು ಗೊತ್ತಿರಲ್ಲ. ಹೀಗಾಗಿ ನಮ್ಮ ಸಂಸ್ಥೆ ವತಿಯಿಂದ ಬಂದರೆ ಅವ್ರಿಗೂ ಒಂದು ಭದ್ರತೆ ಇರುತ್ತೆ, ನಾವು ಒಂದು ಮಾಡಿ ನಮ್ಮ ಸಂಘದ ವತಿಯಿಂದ ಮಾಡಿದ್ವಿ ಅಂತ ಒಂದು ಹೆಸರು ಕೂಡ ಇರುತ್ತೆ. ಸೊ ಈ ಥರ ಎಲ್ಲ ಮುಂದೆ ಕಾರ್ಯಕ್ರಮಗಳನ್ನ ಮಾಡೋಣ ಅನ್ನೋದಂತ. ನಮಸ್ತೆ.